ಹಮಾಸ್ ಇಸ್ರೇಲ್ ಯುದ್ಧದಲ್ಲಿ ಹೊಸ ತಿರುವು, ಇಸ್ರೇಲ್ನೊಳಗೆ ಕುಸಿದ ನೆತನ್ಯಾಹು ಜನಪ್ರಿಯತೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. Israel democracy institute ಎಂಬ ಸಂಸ್ಥೆ ನೆತನ್ಯಾಹುರನ್ನು ಪ್ರಧಾನಿಯಾಗಿ ಇಸ್ರೇಲ್ನ ಕೇವಲ 15% ಜನರು ಮಾತ್ರ ಬಯಸುತ್ತಿದ್ದಾರೆ ಎಂದು ತಿಳಿಸಿದೆ. 85% ಜನರಿಗೆ ನೆತನ್ಯಾಹು ಪ್ರಧಾನಿಯಾಗಿ ಬೇಡ. ಇನ್ನೊಂದು ಕಡೆ ಇಸ್ರೇಲ್ನ ಸೈನ್ಯದ ಮಾಜಿ ಮುಖ್ಯಸ್ಥ ಬೆನ್ನಿ ಗಾಂಟ್ಸ್ ನೆತನ್ಯಾಹು ಹಮಾಸ್ ವಿರುದ್ಧ ಯುದ್ಧದಲ್ಲಿ ಸಂಪೂರ್ಣ ಸೋತಿದ್ದಾರೆ, ಕೂಡಲೇ ಅವರನ್ನು ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸಬೇಕು, ಆಗ ಏನಾದರೂ ಪರಿಹಾರ ಸಿಗಬಹುದು ಎಂದು ಹೇಳ್ತಾ ಇದ್ದಾರೆ. ಇತ್ತ ಅಮೆರಿಕದಲ್ಲಿ ಕೂಡ ಹಮಾಸ್ ವಿರುದ್ಧ ಮುಖಭಂಗ ಅನುಭವಿಸಿದ ನೆತನ್ಯಾಹುರನ್ನು ಇಸ್ರೇಲ್ನ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸಬೇಕೆಂಬ ಚರ್ಚೆ ಶುರುವಾಗಿದೆ. ನಿಮಗೂ ಗೊತ್ತು, ಸೌತ್ ಆಫ್ರಿಕಾ ನೆತನ್ಯಾಹು ನರಹಂತಕ, ಇಸ್ರೇಲ್ ಯುದ್ಧಾಪರಾಧಿ, ಗಾಜಾದಲ್ಲಿ 22,000ಕ್ಕೂ ಹೆಚ್ಚು ಜನರ ಹತ್ಯೆಗೆ ಕಾರಣಕರ್ತ, ಇಸ್ರೇಲಿನ ವಾಯುದಾಳಿಯಿಂದ 85% ಫಲಸ್ತೀನಿಯರು ಮನೆ ಮಠ ಕಳ್ಕೊಂಡಿದ್ದಾರೆ, ಬೀದಿಗೆ ಬಿದ್ದಿದ್ದಾರೆ ಎಂದು ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ದಾವೆ ಹೂಡಿತು. ಮಾನವ ಹಕ್ಕು ಏಜೆನ್ಸಿಯ ಗಾಜಾದ ಹೊಣೆಗಾರ್ತಿಯಾದ ಜಿಮ್ಮ ಕರ್ನಲ್ ಹೇಳುತ್ತಾರೆ, ಆಸ್ಪತ್ರೆಗಳಿಗೂ ದಾಳಿ ಮಾಡಿ ರೋಗಿಗಳನ್ನು ಕೊಲ್ಲುತ್ತಿರುವ ಇಸ್ರೇಲ್ನ ಕೃತ್ಯಕ್ಕೆ ಜಗತ್ತು ನಾಚಿ ತಲೆ ತಗ್ಗಿಸಬೇಕು ಎಂದು. ಗಾಜಾದ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ 22,185 ಜನರು ಮೃತಪಟ್ಟಿದ್ದಾರೆ. ಇವರಲ್ಲಿ 4,156 ವಿದ್ಯಾರ್ಥಿಗಳಿದ್ದಾರೆ. 281 ಶಾಲೆಗಳು ಪೂರ್ಣ ಮತ್ತು ಭಾಗಶಃ ನಾಶವಾಗಿದೆ ಎಂದು ಜೆಮ್ಮ ಹೇಳ್ತಾರೆ. ನೆತನ್ಯಾಹು ಅವರಿಗೆ ಇಸ್ರೇಲ್ನ ಒಳಗಿನಿಂದಲೂ ಹೊರಗಿನಿಂದಲೂ ವಿರೋಧ ಹೆಚ್ಚುತ್ತಾ ಇದೆ. ಭೂಯುದ್ಧದಲ್ಲಿ ಗಾಜಾದಲ್ಲಿ ಹಮಾಸ್ನ ಅಲ್ ಕಸ್ಸಾಮ್ ಬ್ರಿಗೇಡ್ 2,000ಕ್ಕೂ ಹೆಚ್ಚು ಇಸ್ರೇಲಿ ಸೈನಿಕರನ್ನ ಹತ್ಯೆ ಮಾಡಿದೆ. 1,000ರಷ್ಟು ಸೈನಿಕ ವಾಹನಗಳನ್ನು ಪುಡಿಗುಟ್ಟಿವೆ. ನೆತನ್ಯಾಹುರ ಘೋರ ವಿಫಲತೆಗೆ ಜಗತ್ತಿನ ಮುಂದೆ ದೊಡ್ಡ ಸಾಕ್ಷಿಯಾಗಿ ಈ ಘಟನೆಗಳಿವೆ. ಇಡೀ ವಿಶ್ವಕ್ಕೆ ತಾನೇ ಬಲಿಷ್ಠ ರಕ್ಷಣಾ ವ್ಯವಸ್ಥೆ ಹೊಂದಿರುವ ದೇಶ ಎಂದು ಬೀಗುತ್ತಿದ್ದ ಇಸ್ರೇಲ್ನ ಶಕ್ತಿ ಎಷ್ಟು ಎಂದು ಈಗ ಜಗತ್ತು ನೇರವಾಗಿ ಕಂಡಿದೆ. ಇಸ್ರೇಲನ್ನು ಬೆಂಬಲಿಸುತ್ತಿರುವ ಅಮೆರಿಕಕ್ಕೂ ಇದು ದೊಡ್ಡ ಅಪಮಾನವಲ್ಲ. ಆಯುಧಗಳನ್ನು ಕೊಟ್ಟು ಹುರಿದುಂಬಿಸಿದ ಅಮೆರಿಕ ಕೂಡ ಇವತ್ತು ಜಗತ್ತಿನಲ್ಲಿ ನಗೆಪಾಟಲಿಗೀಡಾಗಿದೆ. ಹೂತಿಗಳು ಕೆಂಪು ಸಮುದ್ರದಲ್ಲಿ ಇಸ್ರೇಲ್ನತ್ತ ಹಾದು ಹೋಗುವ ಹಡಗುಗಳಿಗೆ ದಾಳಿ ಮಾಡಿ ತಡೆಯೊಡ್ಡುತ್ತಿದ್ದು, ಹೂತಿಗಳ ಬೆಂಬಲಕ್ಕೆ ಇರಾನ್ ತನ್ನ ಯುದ್ಧ ಹಡಗನ್ನು ಸಮುದ್ರಕ್ಕೆ ಇಳಿಸಿತು. ಹೂತಿಗಳ ಸಮುದ್ರದ ದಾಳಿಯನ್ನು ತಡೆಯಲು ಅಮೆರಿಕ ಕಳುಹಿಸಿದ ತನ್ನ ಹಡಗುಗಳನ್ನ ವಾಪಸ್ಸು ತೆಗೆದುಕೊಂಡು ಹೋಗಿದೆ. ಹೂತಿಗಳಿಗೆ ಪಾಠ ಕಲಿಸಬೇಕೆಂದು ಯಮನ್ನ ಮೇಲೆ ಆಕಾಶದಿಂದ ದಾಳಿ ಮಾಡಲು ಹೊರಟ ಅಮೆರಿಕ ಅದರಲ್ಲೂ ವಿಫಲವಾಯಿತು. ಬ್ರಿಟನ್ ಮತ್ತು ಜರ್ಮನ್ಗಳು ಸಹಕರಿಸಲು ಸಿದ್ಧವಾಗಿಲ್ಲ. ಅತ್ತ ಟರ್ಕಿಯು 36 ಇಸ್ರೇಲ್ನ ಬೇಹುಗಾರರನ್ನು ಬಂಧಿಸಿದೆ. 5 ಮಂದಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿದೆ. ಒಟ್ಟಿನಲ್ಲಿ ಎಲ್ಲ ಕಡೆಯಿಂದಲೂ ನೆತನ್ಯಾಹು ಅವರ ಯುದ್ಧದಾಹ ಸಂಪೂರ್ಣ ವಿಫಲವಾಗಿದೆ. ಮುಖಭಂಗ ಅನುಭವಿಸುವ ಸ್ಥಿತಿ ಸೃಷ್ಟಿಯಾಗಿದೆ.
ಲೆಬನಾನಿನಲ್ಲಿ ಇಸ್ರೇಲ್ನ ಆಕಾಶ ದಾಳಿಯಲ್ಲಿ ಹರೀರಿಯವರ ಹತ್ಯೆ ನಡೆದ ನಂತರ ಹಿಜ್ಬುಲ್ಲಾ ತಮ್ಮ ದೇಶದೊಳಗೆ ನಡೆಸಿದ ಈ ಎಲ್ಲ ಹತ್ಯೆಗಳಿಗೆ ಪ್ರತೀಕಾರ ತೀರಿಸುವುದಾಗಿ ಘೋಷಿಸಿದೆ. ಹಿಜ್ಬುಲ್ಲಾ ಇಸ್ರೇಲ್ನ ಯಾವುದಾದರೂ ರಾಜಕೀಯ ನಾಯಕರ ಮೇಲೆ ಕಣ್ಣಿಟ್ಟಿರಬಹುದು ಎಂದು ಅಂತಾರಾಷ್ಟ್ರೀಯ ವಿದ್ಯಮಾನಗಳ ತಜ್ಞರು ಹೇಳ್ತಾ ಇದ್ದಾರೆ. ಇರಾನ್ನ ಕಮಾಂಡರ್ ಮೊಸವಿ ಹತ್ಯೆ, ಹಮಾಸ್ನ ರಾಜಕೀಯ ಸಲಹೆಗಾರ ಹರೀರಿ ಹತ್ಯೆ, ಈಗಾಗಲೇ ಲೆಬನಾನ್ನ ಗಡಿಭಾಗಗಳಲ್ಲಿ ಇಸ್ರೇಲ್ನ ಸೈನಿಕ ಪೋಸ್ಟ್ಗಳು ನಾಶ ಮಾಡಿದ್ದು ಅಲ್ಲಿಗೆ ಸೀಮಿತವಾಗುತ್ತಾ ಅಥವಾ ರಾಜಕೀಯ ನಾಯಕರ ಹತ್ಯೆ ನಡೆಯುತ್ತಾ ಕಾದು ನೋಡಬೇಕಾಗಿದೆ. ಎಲ್ಲ ಕಡೆಯಿಂದಲೂ ಇಸ್ರೇಲ್ ಹಿನ್ನಡೆ ಅನುಭವಿಸುತ್ತಿರುವುದು ಅದರ ದುರದೃಷ್ಟ. 5 ದಿವಸಗಳಲ್ಲಿ ಹಮಾಸನ್ನು ಸರ್ವನಾಶ ಮಾಡುತ್ತೇವೆ ಎಂದು ಹೊರಟು 2-3 ತಿಂಗಳಾಗುವವರೆಗೂ ಹಮಾಸ್ನ ವಶದಲ್ಲಿರುವ ಒತ್ತೆಯಾಳುಗಳನ್ನು ಕೂಡ ಬಿಡಿಸಲು ಅದಕ್ಕೆ ಸಾಧ್ಯವಾಗಿಲ್ಲ. ಇನ್ನೊಂದು ಕಡೆ ಭೂಯುದ್ಧದಲ್ಲಿ ತಮ್ಮದೇ ಸೈನಿಕರು ಅಲ್ ಖಸ್ಸಾಂ ಬ್ರಿಗೇಡ್ನ ಯೋಧರಿಂದ ದಾರುಣ ಹತ್ಯೆ ಆಗುವುದನ್ನು ತಡೆಯಲು ಸಾಧ್ಯವಾಗಿಲ್ಲ. ಜಗತ್ತಿನ ಮುಂದೆ ತಲೆ ತಗ್ಗಿಸುವಂತಾಗಿದೆ. ಅಮೆರಿಕ ಮುಖಭಂಗ ಅನುಭವಿಸಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೆತನ್ಯಾಹು ಅವರನ್ನು ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಸುವ ಯೋಜನೆ ರೂಪುಗೊಳ್ಳುತ್ತಿದೆ ಎಂದು ಹೇಳಲಾಗ್ತಾ ಇದೆ. ಇಸ್ರೇಲ್ನ ಪಾರ್ಲಿಮೆಂಟ್ ಮೀಸೆಟ್ಸ್ನಲ್ಲಿ ಒಟ್ಟು 120 ಸಂಸತ್ ಸದಸ್ಯರಿದ್ದಾರೆ. ನೆತನ್ಯಾಹುರ ಲಿಕುಡ್ ಪಾರ್ಟಿಗೆ ಇರುವುದು 32 ಸಂಸದರು ಮಾತ್ರ. ಉಳಿದಂತೆ ಎಕ್ಸ್ಟ್ರೀಮಿಸ್ಟ್ಗಳ ಬೆಂಬಲದಲ್ಲಿ ನೆತನ್ಯಾಹು ಸರ್ಕಾರ ರಚಿಸಿರುವುದು. ಹಮಾಸ್ನ ಬಳಿ ಒತ್ತೆಯಾಳು ಆಗಿ ಇರಿಸಿಕೊಂಡಿರುವ ತಮ್ಮವರನ್ನ ಬಿಡಿಸಿ ತರಲು ವಿಫಲವಾದ ನೆತನ್ಯಾಹು ಅವರ ವಿರುದ್ಧ ಆಕ್ರೋಶ ಜನರಲ್ಲಿ ಭುಗಿಲೆದ್ದಿದೆ. ಇವೆಲ್ಲವನ್ನು ನೋಡಿಕೊಂಡು ನೆತನ್ಯಾಹು ಸರ್ಕಾರಕ್ಕೆ ಬೆಂಬಲವನ್ನು ಹಿಂಪಡೆಯುವಂತಹ ಪ್ರಯತ್ನಗಳು ನಡೀತಾ ಇದೆ. ನ್ಯಾಯಾಂಗ ಸುಧಾರಣೆಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ನೆತನ್ಯಾಹು ಸರ್ಕಾರದ ಕಾನೂನನ್ನು ರದ್ದುಪಡಿಸಿದೆ. ಇವೆಲ್ಲ ವಿದ್ಯಮಾನಗಳು ನೆತನ್ಯಾಹು ವಿರುದ್ಧ ನಿಂತಿದೆ. ಒಟ್ಟಿನಲ್ಲಿ ದೇಶದ ಒಳಗಿನಿಂದಲೂ ವಿರೋಧ, ಹೊರಗಿನಿಂದಲೂ ವಿರೋಧ, ಈಗ ಅಮೆರಿಕದಿಂದಲೂ ವಿರೋಧ. ಆದ್ದರಿಂದ ಇಸ್ರೇಲ್ ತನ್ನನ್ನು ಸ್ವಯಂ ವಿನಾಶದತ್ತ ದೂಡಿ ಹಾಕಿದೆ ಎನ್ನುವುದು ಅಂತಿಮ ಸತ್ಯ. ವೀಕ್ಷಕರೇ, ಇದು ಹಮಾಸ್ ಇಸ್ರೇಲ್ ಯುದ್ಧದ ಸಣ್ಣ ಅಪ್ಡೇಟ್. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು ಮುಂಚಿ. ಜೈ ಭಾರತ್.